ಮಾತಿಗೆ ನಿಲ್ಲುವ ಗಂಡುಗಲಿ, ಬಳ್ಳಾಪುರ ಸೀಮೆಯ ಗಂಡು ಹುಲಿ, ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್. ಕತ್ತಲೆ ಹಾಡುವ ನೇರ ನುಡಿ, ಎದುರಾಗುವ ವೈರಿಗೆ ಬೆಂಕಿ ಕಿಡಿ, ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್.
ತಮ್ಮ ಮಾತಿನಲ್ಲೇ ಜನರನ್ನ ಮೋಟಿವೇಶನ್ ಮಾಡುವ ವಿಧಾನಸಭೆ ಕಿರಿಯ ಶಾಸಕರುಗಳಲ್ಲಿ ಒಬ್ಬರಾದ ಪ್ರದೀಪ್ ಈಶ್ವರ್ಗೆ 38ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ತನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸುವಂತೆ ತಮ್ಮ ಅಭಿಮಾನಿಗಳಿಗೆ ಸಲಹೆ ನೀಡಿದ್ದರ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಮೊದಲಿಗೆ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ಪೂಜೆ, ನಂತರ ನಗರದ ಜಿಲ್ಲಾಸ್ಪತ್ರೆ ರಸ್ತೆಯಲ್ಲಿರುವ ಕೈವಾರ ತಾತಯ್ಯ ದೇವಾಲಯದಲ್ಲಿ ವಿಶೇಷ ಪೂಜೆ, ನಂತರ ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ವಿತರಣೆ, ತದನಂತರ ಕಂದವಾರ ಬಾಗಿಲು ಗುರುಕುಲ ಮಠದ ಅನಾಥ ಮಕ್ಕಳಿಗೆ ಊಟ, ಮಂಚೇನಹಳ್ಳಿ ಶಾಲಾ ಕಾಲೇಜು ಮಕ್ಕಳಿಗೆ ಲೇಖನ ಸಾಮಗ್ರಿ ವಿತರಣೆ, ಆಮೇಲೆ ಅಮ್ಮ ಆಂಬ್ಯುಲೆನ್ಸ್ ಚಾಲಕರಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು.
ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್.
ಅವರ ಹುಟ್ಟೂರು ಪೆರೇಸಂದ್ರದಲ್ಲಿ ಬೃಹತ್ ಮಟ್ಟದ ಲಾಡು ಹಂಚಿಕೆ ಕಾರ್ಯಕ್ರಮ ಹಮ್ಮಿಕೊಂಡು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರು. ಇದರ ಜೊತೆಗೆ ಗ್ರಾಮೀಣ ಭಾಗದಲ್ಲೂ ಅಲ್ಲಲ್ಲಿ ಅವರ ಅಭಿಮಾನಿಗಳು ಕೇಕ್ ಕತ್ತರಿಸಿ, ಕಟೌಟ್ ಹಾಕಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ಪಿಎಂ ರಘು, ಮಂಡಿಕಲ್ ಕುಪೇಂದ್ರ, ಡ್ಯಾನ್ಸ್ ಸೀನು, ಪೆರೇಸಂದ್ರ ಬ್ಲಾಕ್ ಅಧ್ಯಕ್ಷ ಡಿವಿಆರ್ ರಾಜೇಶ್, ಸುರೇಶ್ ಕುಮಾರ್ ಇತರರು ಪಾಲ್ಗೊಂಡಿದ್ದರು. KS Narayanaswamy, E news TV, Chikkaballapur.